ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುತ್ತು ಅವ್ರ ದೊಡ್ಡಪ್ಪ ಹತ್ರ ಏನು ದೊಡ್ಡಪ್ಪ ಇದು, ಇದೆಲ್ಲ ಬೇಕಿತ್ತ ಇವಾಗ ಅಂತ ಮಾತಾಡ್ತಾ ಇರ್ತಾನೆ. ಅಷ್ಟರೊಳಗಡೆ ನಟರಾಜ್ ಅವರು ಪ್ರಾಣಿಗಳೇ ಗುಣದಲ್ಲಿ ಮೇಲು ಅಂತ ಹಾಡು ಹೇಳ್ಕೊಂಡು ಅಲ್ಲಿಗೆ ಬರ್ತಾರೆ. ಆಗ ಚಿದಂಬರಂನ ನೋಡಿ, ನೀನು ಮತ್ತೆ ಯಾಕೋ ಇಲ್ಲಿಗೆ ಬಂದೆ ಅಂತ ಹೇಳಿದ್ದಕ್ಕೆ ನಾನು ಒಬ್ಬನೇ ಬಂದಿಲ್ಲ, ನೋಡಿಲ್ಲಿ ಯಾರನ್ನು ಕರ್ಕೊಂಡು ಬಂದಿದ್ದೀನಿ ಅಂತ ಚಿದಂಬರಂ ಹೇಳ್ತಾರೆ. ಅದಕ್ಕೆ ನಟರಾಜ್ ಅವರು who is the disturbance ಅಂತ ಹೇಳಿದಾಗ, ನೋಡಿ ಸರ್ ಈಗಲೂ ಎಷ್ಟು ದಿಮಾಕಿಂದ ಮಾತಾಡ್ತಾನೆ ಅಂತ ಅಂದ್ಬಿಟ್ಟು ಚಿದಂಬರಂ ಹೇಳ್ತಾರೆ. ಅದಕ್ಕೆ ಇನ್ಸ್ಪೆಕ್ಟರು ನೀವೇನಾ ನಟರಾಜ್ ಅವರು ಅಂತ ಹೇಳಿದ್ದಕ್ಕೆ yes and only masterpiece ನಾವೇ ಹೇಳಿದಾಗ ಮುತ್ತು ಏನಿದು ಅಪ್ಪ ಈ ಥರ ಮಾತಾಡ್ತಾ ಇದ್ದಾರಲ್ಲ ಅಂತ ಹಣೆ ಮೇಲೆ ಕೈನ ಇಟ್ಕೊತಾರೆ. ಆಗ ನಟರಾಜ್ ಅವರು ಹೌದು ಏನಾಗಬೇಕಾಗಿತ್ತು ಅಂತ ಹೇಳಿದ್ದಕ್ಕೆ ಚಿದಂಬರಂ ನೋಡಿ ಸರ್ ಇವಾಗಲೂ ಎಷ್ಟು ದುರಹಂಕಾರದಿಂದ ಮಾತಾಡ್ತಾನೆ, ಇವನೇ ಸರ್ ನನ್ನನ್ನು ಸಾಯಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದು ಅಂತ ಹೇಳಿದ್ದಕ್ಕೆ ಇನ್ಸ್ಪೆಕ್ಟರು ನೀವು ಇವ್ರನ್ನ ಸಾಯಿಸೋದಕ್ಕೆ ಪ್ರಯತ್ನ ಪಟ್ರಿ ಅಂತ ಅಂದ್ಬಿಟ್ಟು ನಿಂತು ಕಂಪ್ಲೇಂಟ್ನ ಕೊಟ್ಟಿದ್ದಾರೆ, ಅದು ನಿಜನಾ ಅಂತ ಹೇಳಿದ್ದಕ್ಕೆ ಯಾರು ನಾನಾ ಟ್ರಯಲ್ ಎಲ್ಲ ಮಾಡೋ ಸೀನೇ ಇಲ್ಲ, ನಾನು ಸಾಯಿಸಬೇಕು ಅಂತ ನಾನೇನಾದರೂ ಅಂದ್ಕೊಂಡಿದ್ರೆ ಸಾಯಿಸೇ ಬಿಡ್ತಾ ಇದ್ದೆ, ಯಾವತ್ತೂ ಮಿಸ್ ಆಗ್ತಾನೇ ಇರಲಿಲ್ಲ ಅಂತ ಹೇಳಿದಾಗ ಎಲ್ರಿಗೂ ಶಾಕ್ ಆಗ್ತಾ ಇರುತ್ತೆ ನಟರಾಜ್ ಅವರು ಮಾತಾಡ್ತಾ ಇರೋದನ್ನ ನೋಡಿ. ಆಗ ಚಿದಂಬರಂ ನೋಡಿ ಸರ್ ನಿಮ್ಮ ಮುಂದೆನೇ ಯಾವ ಥರ ಎಲ್ಲ ಮಾತಾಡ್ತಾನೆ ಅಂತ ಹೇಳಿದ್ದಕ್ಕೆ ಕಾನ್ಸ್ಟೇಬಲ್ ಏನೋ ಇದು ನಮ್ಮ ಇನ್ಸ್ಪೆಕ್ಟರ್ ಮುಂದೆನೇ ಈ ಥರ ಎಲ್ಲ ರೌಡಿಸಮ್ ಮಾಡ್ತೀಯಾ, ನಡಿ ಜೀಪ್ ಹತ್ತು ಅಂತ ಹೇಳ್ತಾರೆ. ಮುತ್ತು ಸರ್ ಸರ್ ಸ್ಟೇಷನ್ಗೆಲ್ಲ ಬೇಡಿ ಸರ್, ಇದು ನಮ್ಮ ಫ್ಯಾಮಿಲಿ ಮ್ಯಾಟರ್ ಸರ್, ಅವರಿಬ್ಬರು ಅಣ್ಣ ತಮ್ಮಂದಿರು ಸರ್, ಏನೋ ಗೊತ್ತಿಲ್ದಾನೆ ಬುದ್ಧಿ ಇಲ್ದಾನೆ ಆ ಥರ ಮಾಡಿಬಿಟ್ಟಿದ್ದಾರೆ ಸರ್, ಸರ್ ಬಿಡಿ ಸರ್ ಅಂತ ಹೇಳ್ತಾ ಇರ್ತಾರೆ. ಆವಾಗ ಇಲ್ಲ ಸರ್ ಇವನು ನನಗೂ ಯಾವ ಸಂಬಂಧನೂ ಇಲ್ಲ, ಇವನು ನನ್ನ ತಮ್ಮನೇ ಅಲ್ಲ ಸರ್, ಇವನ್ನ ಎಳ್ಕೊಂಡು ನಡೀರಿ ಸರ್ ಅಂತ ಚಿದಂಬರಂ ಹೇಳ್ತಾ ಇರ್ತಾರೆ. ಅದಕ್ಕೆ ಏನು ದೊಡ್ಡಪ್ಪ ಇದೆಲ್ಲ ಅಂತ ಮುತ್ತು ಹೇಳ್ತಾ ಇರ್ತಾನೆ. ಆಗ ನಟರಾಜ್ ಅಯ್ಯೋ ಬುದ್ಧಿ ಇಲ್ದಾನೆ ಅಲ್ಲ, ಸುಮ್ಮನೆ ಅಲ್ಲ, ನಿಜವಾಗ್ಲೂ ಬೇಕು ಅಂತಲೇ ತಳ್ದೆ ಅಂತ ಹೇಳ್ತಾರೆ. ಹರಿ ಮನ್ಸಲ್ಲೇನೆ ಈ ಅಪ್ಪ ಮರ್ಯಾದೆ ತೆಗಿಬೇಕು ಅಂತಲೇ ಮಕ್ಕಳನ್ನ ಹುಟ್ಟಿಸಿದಾನೆ ಅನ್ನೋಂಗೆ ಮರ್ಯಾದೆ ತೆಗಿತಾ ಇದ್ದಾನಲ್ಲಪ್ಪ, ಏನಪ್ಪ ಮಾಡೋದು ಇವಾಗ, ಇವ್ರ ಮುಂದೆ ಈ ಥರ ಮರ್ಯಾದೆ ತೆಗಿತಾ ಇದ್ದಾನಲ್ಲ ಅಂತ ಬೇಜಾರು ಮಾಡ್ಕೊತಾ ಇರ್ತಾನೆ. ಆಗ ನಟರಾಜ್ ಅವರು my dear son, inspector ಮುಂದೆ ಎಲ್ಲ ಸುಳ್ಳನ್ನ ಹೇಳಬಾರ್ದು, ಆ ಥರ ಎಲ್ಲ ಬೇಕು ಅಂತಲೇ ತಳ್ದೆ, ನಾನು ತಳ್ಳಿದ್ದಕ್ಕೆ ಇವನೇನು ಸತ್ತೋಗ್ಬಿಟ್ಟಿದ್ದಾನಾ, ಬಂಡೆ ಕಲ್ಲು ಬಂದಂಗೆ ಬಂದು ನಿಂತ್ಕೊಂಡಿಲ್ವಾ, ಇವ್ನಿಗೆ ಏನೂ ಆಗಲ್ಲ ಸರ್, ಇವನೊಬ್ಬ ವೇಸ್ಟ್ ಬಾಡಿ ಸರ್, ಇವ್ನು ಯಾವುದಕ್ಕೂ ಪ್ರಯೋಜನ ಇಲ್ಲ, ಇವನೊಬ್ಬ ಹೇಳ್ದ ಅಂತ ನೀವು ಇಲ್ಲಿವರೆಗೂ ನಿಮ್ಮ ಟೈಮ್ನ ವೇಸ್ಟ್ ಮಾಡ್ಕೊಂಡು ಬಂದಿದ್ದೀರಲ್ಲ ಸರ್, ಅವನು ಅವನು ಸರಿ ಇಲ್ಲ, ನಿಮ್ಮ ಟೈಮ್ನು ವೇಸ್ಟ್ ಮಾಡ್ತಾ ಇದ್ದಾನೆ, ನೀವು ನಿಮ್ಮ ಕೆಲಸನ ನೋಡ್ಕೋಬಾರ್ದಾ ಅಂತ ಹೇಳಿದಾಗ ಚಿದಂಬರಂ ಸರ್ ನೋಡಿ ಸರ್ ನಿಮ್ಮ ಮುಂದೆನೇ ಇವನು ಯಾವ ಥರ ಮಾತಾಡ್ತಾ ಇದ್ದಾನೆ, ಇವನಿಂದ ನನ್ನ ಜೀವಕ್ಕೆ ಯಾವತ್ತಿದ್ರೂ ತೊಂದರೆನೇ, ದಯವಿಟ್ಟು ಇವನ್ನ ಕರ್ಕೊಂಡೋಗಿ ಸರ್, ಕರ್ಕೊಂಡೋಗಿ ಸರ್ ಇವನ್ನ, ಇವನಿಂದ ನನಗೆ ನೆಮ್ಮದಿ ಇಲ್ಲ ಸರ್, ಕರ್ಕೊಂಡು ಹೋಗಿ ಸರ್ ಅಂತ ಹೇಳಿದಾಗ, ಏ ಗುಗ್ಗು, ಇನ್ಸ್ಪೆಕ್ಟರ್ ಯಾರು, ಆಫೀಸರ್ ಯಾರು ಅಂತ ನಿನಗೆ ಒಂದು ಸ್ವಲ್ಪನೂ ಗೊತ್ತಾಗಲ್ವಲ್ಲ ಅಂತ ನಟರಾಜ್ ಅವ್ರು ಹೇಳಕ್ಕೆ ಹೋಗ್ತಾರೆ. ಆಗ ಇನ್ಸ್ಪೆಕ್ಟರ್ ಇದ್ದವರು, ಏನೋ ಇದು ಈ ಥರ ಎಲ್ಲ ತುಂಬಾ ಜಾಸ್ತಿ ಮಾತಾಡ್ತಾ ಇದೀಯ ನೀನು, ನಡಿಯೋ ಅಂತ ಹೇಳಿದ್ದಕ್ಕೆ, ಈಗ ಏನು ನಾನು ಹೋಗಿ ಜೀಪ್ ಹತ್ತಬೇಕು ಅಷ್ಟೇ ತಾನೇ, ಹೋಗಿ ಹತ್ತುತ್ತೀನಿ, ನನಗೂ ಸ್ವಲ್ಪ ಮೆರವಣಿಗೆ ಆಗಲಿ ಬಿಡಿ ಅಂತ ಹೇಳಿದಾಗ ಹರಿ ಮನಸ್ಸಲ್ಲೇನೆ, ಅಯ್ಯೋ ಏನೋ ಇದು, ನೀನು ತಂದೆನಾ, ನೀನು ನನ್ನ ಜೀವ ತೆಗಿಯೋಕ್ಕೆ ಹುಟ್ಟಿದೀಯಲ್ಲೋ, ಯಾಕೋ ಹೀಗೆ ಮಾಡ್ತಾ ಇದೀಯಾ ಅಂತ ಅನ್ಕೊತಾನೆ. ಆಗ ಮಹಿ ಕಂಟಿ ಹತ್ರ ಆರು ತಿಂಗಳಾಗಿತ್ತೇನೋ ನೆಮ್ಮದಿಯಾಗಿದ್ದ, ಇವಾಗ ಮತ್ತೆ ಶುರು ಹಚ್ಕೊಂಡಿದ್ದಾನೆ ಅಂತ ಹೇಳಿದ್ದಕ್ಕೆ, ನೋಡು ಜೈಲಲ್ಲೂ ಇವನು ಆರಾಮಾಗಿರೋದಿಲ್ಲ ಅಂತ ಕಂಟಿ ಹೇಳ್ತಾನೆ. ಇದನ್ನೆಲ್ಲದನ್ನು ಚಂದನ ಕೇಳಿಸ್ಕೊತಾ ಇರ್ತಾಳೆ. ಇನ್ನು ನಾನು ನಿಮ್ಮ ಜೊತೆ ಬರಬೇಕು ಅಷ್ಟೇ ತಾನೇ, ನಡೀರಿ ಅಂತ ಅಂದ್ಬಿಟ್ಟು ನಟರಾಜ್ ಅವರು ಮುಂದೆ ಹೋಗಬೇಕಾದ್ರೆ ಚಿದಂಬರಂಗೆ ತಳ್ಳಿಬಿಟ್ಟು ಮುಂದೆ ಹೋಗ್ತಾರೆ. ಆಗ ಚಿದಂಬರಂ, ನೋಡಿ ಸರ್, ಇವಾಗ್ಲೂ ನನಗೆ ಹೇಗೆ ಗುದ್ಬಿಟ್ಟು ಹೋಗ್ತಾ ಇದ್ದಾನೆ, ಇವನಿಂದ ನನಗೆ ಯಾವತ್ತಿದ್ರೂ ಜೀವದ ಅಪಾಯ ಇದ್ದೇ ಇದೆ, ದಯವಿಟ್ಟು ಇವನ್ನ ಬಿಡಬೇಡಿ ಸರ್, ಇವನ್ ಸೊಂಟ ಮುರಿದು ಕಳಿಸಿ ಸರ್, ನಾಲ್ಕು ದಿನ ಒಳಗಡೆ ಕೂಡಾಕಿ ಸರ್ ಇವನ್ನ ಅಂತ ಹೇಳಿದ್ದಕ್ಕೆ, ಓ ನೀನು ಮಿನಿಸ್ಟ್ರು, ಅವ್ರು ನನಗೆ ಹೊಡೆದು ಬಿಡ್ತಾರೆ, ಓಹೋ ಬಂದ್ಬಿಟ್ಟ ಇಲ್ಲಿ ಹೇಳೋದಕ್ಕೆ, ನೋಡು ನಾಳೆಯಿಂದ ಏನಾದ್ರು ನೀನು ನನ್ನ ಕಣ್ಮುಂದೆ ಕಾಣಿಸ್ಕೊಂಡ್ರೆ ನಿನ್ನನ್ನು ಕರೆಕ್ಟಾಗಿ ಹೊಗೆ ಹಾಕ್ಸೋದೇನೆ ಅಂತ ಹೇಳ್ದಂಗ, ಅಯ್ಯೋ ಇವ್ರು ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ ಅಂತ ಎಲ್ಲರೂ ಅವ್ರ ಮುಖ ಮುಖ ನೋಡ್ತಾ ಇರ್ತಾರೆ. ಆಗ ಇನ್ಸ್ಪೆಕ್ಟರು, ಏನಯ್ಯ ನಿಂದು, ನಡಿಯಯ್ಯ ಅಂತ ಹೇಳ್ದಂಗ ನಟರಾಜ್ ಅವರು, ಅಯ್ಯೋ ಯಾರು ತಿಳಿಯರೇ ನಿನ್ನ ಪರಾಕ್ರಮ ಅಂತ ಹಾಡು ಹೇಳ್ಕೊಂಡು ಜೀಪನ್ನ ಹತ್ತುತ್ತಾರೆ. ಆಗ ಬೇಡಿ ಬೇಡಿ ಅಂತ ಮುತ್ತು ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ. ಆಗ ಇನ್ಸ್ಪೆಕ್ಟರು, ಏನಯ್ಯ ನಿಮ್ಮ ತಂದೆದು ಗೋಳು ಅಂತ ಹೇಳಿಬಿಟ್ಟು ನಡೀರ್ರಿ ಅಂತ ಎಲ್ಲರೂ ಜೀಪ್ ಕಡೆ ಹೋಗ್ತಾರೆ. ಆಗ ಚಿದಂಬರಂ, ಸಾಹೇಬ್ರೆ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹಿಂದೆನೇ ಓಡೋಗ್ತಾರೆ. ಆಯಿತು ಎಲ್ಲರೂ ಒಳಗಡೆ ನಡೀರಿ ಅಂತ ಅಂದಾಗ, ಏನಣ್ಣ ನೀವೆಲ್ಲರೂ ಇಷ್ಟು ಆರಾಮಾಗಿದ್ದೀರಾ, ಸ್ಟೇಷನ್ಗೆ ಹೋದರು ನಿಮ್ಮಪ್ಪ, ಅಂಥದ್ರಲ್ಲಿ ನೀವೆಲ್ಲರೂ ಇಷ್ಟು ಆರಾಮಾಗಿದ್ದೀರಲ್ಲ ಅದು ಹೇಗೆ ಅಂತ ಕೇಳಿದ್ದಕ್ಕೆ, ಅದು ಇದೆಲ್ಲ ನಿಮಗೆ ಗೊತ್ತಾಗಲ್ಲ, ನಡೀರಿ ಒಳಗಡೆ ಅಂತ ಹೇಳಿದ್ದಕ್ಕೆ, ಆದರೂ ನನಗೆ ಅರ್ಥ ಆಗ್ತಾಯಿಲ್ಲ ನೀವೇನು ಮಾಡ್ತಾ ಇದ್ದೀರಾ ಅಂತ ಅಂತ ಹೇಳಿದ್ದಕ್ಕೆ, ಇದೆಲ್ಲ ಕಾಮನ್, ಅವಾಗವಾಗ ನಡೀತಾ ಇರುತ್ತೆ, ನೀವು ನಡೀರಿ, ಹೊರಗಡೆ ನಿಂತ್ಕೊಂಡು ಮಾತಾಡೋದು ಅಷ್ಟು ಸರಿ ಇರಲ್ಲ ಅಂತ ಹೇಳಿದಾಗ ಎಲ್ಲರೂ ಒಳಗಡೆ ಹೋಗ್ತಾರೆ. ಆಗ ಚಂದನ ಹರಿ ಹತ್ರ, ಇರ್ರಿ ಒಂದು ನಿಮಿಷ ಅಂತ ಹೇಳಿ, ಏನ್ರಿ ಇದು ನಿಮ್ಮಣ್ಣ ಅವಾಗವಾಗ ಇದೆಲ್ಲ ನಡೀತಾ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ, ನಿಜನಾ ಅಂತ ಕೇಳಿದ್ದಕ್ಕೆ, ಅಯ್ಯೋ ಈಗಲೇ ನನ್ನ ಪರಿಸ್ಥಿತಿ ಬಾಂಡ್ಲಿಯಿಂದ ಬೆಂಕಿಗೆ ಬಿದ್ದಂಗೆ ಆಗಿದೆ, ಅಂಥದ್ರಲ್ಲಿ ಇವರು ಮತ್ತೆ ಇದನ್ನೆಲ್ಲ ಕೇಳಿದ್ರೆ ತಲೆ ಮೇಲೆ ಬೆಂಕಿನೇ ಸುರಿದು ಹೋಗ್ಬಿಡ್ತಾರೋ ಏನು, ಏನಪ್ಪ ಮಾಡೋದು ಅಂತ ಹೇಳಿ, ಹಾಂ ನಿಜಾನೇ, ಆದರೆ ನೀವು ಅಂದ್ಕೊಂಡಿರೋ ಥರ ಏನಲ್ಲ ಅದು, ಅದು ನಮ್ಮಪ್ಪನಿಗೆ ಅವಾಗವಾಗ ಹೋಗ್ತಾ ಇರ್ತಾರೆ, ಅಲ್ಲಿ ಸ್ಟೇಷನಲ್ಲಿ ಕಮಿಷ್ನರಿಂದ ಎಲ್ಲರೂ ಪರಿಚಯ ಅವ್ರಿಗೆ, ಅದು ಕೃಷ್ಣ ಕುಚೇಲ ಅಂತಾರಲ್ಲ ಆ ಥರ ತುಂಬಾ ಫ್ರೆಂಡ್ಸು, ಇವಾಗ ಹೋಗಿದ್ದಾರೆ ಅಲ್ವಾ, ಎಲ್ಲರನ್ನೂ ಮಾತಾಡಿಸ್ಕೊಂಡು ಬಂದುಬಿಡ್ತಾರೆ, ನೀವೇನು ವರಿ ಮಾಡ್ಕೋಬೇಡಿ, ಬೇಗ ಬಂದುಬಿಡ್ತಾರೆ ಅವರು, ಆರಾಮಾಗಿರ್ತಾರೆ ಅವರು ಅಂತ ಹೇಳಿದಾಗ ಚಂದನ, ಏನ್ರಿ ಇದು ಏನೇನೋ ಮಾತಾಡ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ, ಅಯ್ಯೋ ನೀವು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ, ನೀವು ಬನ್ನಿ ಇವಾಗ ಒಳಗೆ ಅಂತ ಹೇಳಿಬಿಟ್ಟು ಚಂದನನ ಕರೆದು ಅವನು ಲಗೇಜ್ನ ತೊಗೊಂಡು ಒಳಗಡೆ ಹೋಗ್ತಾನೆ. ಚಂದನ ಮಾತ್ರ ಏನಾಗ್ತಾ ಇದೆ ಇಲ್ಲಿ ಅನ್ನೋದೇ ಗೊತ್ತಾಗ್ದಾನೆ ಏನಾಗುತ್ತೋ ಏನೋ ಯೋಚನೆನ ಮಾಡಿಕೊಂಡು ಒಳಗಡೆ ಹೋಗ್ತಾಳೆ.
ಎಲ್ರಿಗೂ ಊಟ ಬಡಿಸೋದಕ್ಕೆ ಅಂತ ಎಲ್ಲದು ತಯಾರಿ ಮಾಡ್ಕೊಂಡಿರ್ತಾರೆ. ಈ ಕಡೆ ಕಂಟಿ ಮತ್ತು ಮಹಿ ಇಬ್ಬರೂ ತಟ್ಟೆನ ಎಕ್ಸ್ಚೇಂಜ್ ಮಾಡಿಕೊಂಡು ಆಟನ ಆಡ್ತಾ ಇರ್ತಾರೆ. ಪೇ ಪ್ಲೇ ಗ್ರೌಂಡ್ ಅಂತ ಅಂದ್ಕೊಂಡಿರ್ತಾರೆ. ಮುತ್ತು ಅವರು ನೋಡ್ತಾನೆ ಇರ್ತಾರೆ. ಆದರೆ ಅವರು ಅದಕ್ಕೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಇವ್ರ ಕೈಯಿಂದ ಅವ್ರ ಕೈಗೆ, ಅವ್ರ ಕೈಯಿಂದ ಇವ್ರ ಕೈಗೆ ತಟ್ಟೆನ ಎಸಿತಾ ಇರ್ತಾರೆ. ಅಷ್ಟರೊಳಗಡೆ ತಟ್ಟೆ ಒಂದು ಕೆಳಗಡೆ ಬೀಳುತ್ತೆ. ಮುತ್ತು ಏನರೋ ಇದು, ಸರಿಯಾಗಿ ಕೂತ್ಕೊಂಡು ಊಟ ಮಾಡಬಾರ್ದ ಅಂತ ಹೇಳಿದ್ದಕ್ಕೆ ಸುಮ್ಮನೆ ಆಗ್ತಾರೆ. ಅಷ್ಟರೊಳಗಡೆ ಹರಿನೂ ಅಲ್ಲಿಗೆ ಬಂದುಬಿಡ್ತಾನೆ. ಬಂದು, ಅಣ್ಣ ಏನಣ್ಣ ಇವತ್ತು ಸ್ಪೆಷಲ್ಲು, ನಾನು ಇವತ್ತು ಹೊಟ್ಟೆ ಎಲ್ಲ ಡ್ರೈ ಆಗಿದೆ, ಚೆನ್ನಾಗಿ ಬಾರಿಸೋದೆ ಅಂತ ಹೇಳಿದಾಗ ಮಹಿ, ಏನಣ್ಣ ಇದು, ನೀನೊಬ್ಬನೇ ಬಂದಿದ್ದೀಯಾ, ಅದಕ್ಕೆ ಎಲ್ಲಿ ಅಂತ ಹೇಳಿದ ತಕ್ಷಣ ಅದು ಅವ್ರಿಗೆ ಇವತ್ತಾಗಿರೋ ಸಿಚುವೇಶನ್ಗೆ ತಲೆನೋವು ಅಂತ ಹೇಳೋಕೆ ಹೋದ ತಕ್ಷಣ ಎಲ್ಲರೂ ಎದ್ದೇಳೋಕ್ಕೆ ತಲೆನೋವಾ ಅಂತ ಎದ್ದೇಳೋಕೆ ಶುರು ಮಾಡ್ತಾರೆ. ಅದಕ್ಕೆ ಹಾ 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 ಕೂತ್ಕೊಳ್ಳಿ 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 ಅಂತ ಹರಿ ಹೇಳಿಬಿಟ್ಟು, ಅದು ಬೆಳಗ್ಗೆಯಿಂದ ಸಿಚುವೇಶನ್ಸ್ ಆಗಿದೆ ಅಲ್ವಾ, ಅದಕ್ಕೆ ಅವ್ರಿಗೆ ತಲೆನೋವು ಬಂದಿರಬಹುದು, ಹಾಗಾಗಿ ನಾನು ಅಲ್ಲೇ ಊಟ ತೊಗೊಂಡೋಗಿ ಕೊಡ್ತೀನಿ ಅಂತ ಹೇಳಕ್ಕೆ ಬಂದೆ, ಅಷ್ಟರೊಳಗಡೆ ನೀವೆಲ್ಲರೂ ಅಂತ ಹೇಳಿದ್ದಕ್ಕೆ ಏನೋ ನೀನು ಒಂದು ಕ್ಷಣ ಹೆದರಿಸಾಕ್ಬಿಟ್ಟಿದ್ಯಲ್ಲೋ ಅಂತ ಮುತ್ತು ಹೇಳ್ತಾರೆ. ಹಾಗೇನೂ ಇಲ್ಲ ಅಣ್ಣ, ಇವತ್ತಾಗಿರೋ ಸಿಚುವೇಶನ್ಗೆ ಆ ಥರ ಆಗಿರ್ಬೋದು ಅಂತ ಹೇಳಿದೆ. ಅಯ್ಯೋ ಹೌದು, ಇವತ್ತಾಗಿರೋ ಸಿಚುವೇಶನ್ಗೆ ಎಲ್ಲಿ ಊಟ ಸೇರುತ್ತೆ ಅಂತ ಕಂಟಿನ್ಯೂ ಹೇಳ್ತಾನೆ. ಅಷ್ಟರೊಳಗಡೆ ಚಂದನ ಅಲ್ಲಿಗೇನೆ ಬರ್ತಾಳೆ. ಸರಿ ಕೂತ್ಕೊಳ್ಳಿ ಊಟ ಮಾಡಿ ಅಂತ ಹೇಳಿ ಮುತ್ತು ಚೇರ್ ತೊಗೊಂಡು ಬರೋಗೋ ಅಂತ ಹೇಳಿದ್ದಕ್ಕೆ ಇಲ್ಲ ಪರವಾಗಿಲ್ಲ ನಾನು ಇಲ್ಲೇ ಕೂತ್ಕೊತೀನಿ ಅಂತ ಕಂಟಿ ಪಕ್ಕದಲ್ಲಿ ಕೂತ್ಕೊತಾಳೆ. ಆಗ ಕಂಟಿ ಇಂದ ಆ ಕಡೆ ಸರ್ಕೊತಾ ಇರ್ತಾನೆ. ಅದಕ್ಕೆ ಮಹಿ, ಏನು ಅಣ್ಣ ಆ ಕಡೆಗೆ ಹೋಗ್ತಾ ಇದೀಯಾ, ಜಾಗ ಇಲ್ವಾ ಅಲ್ಲಿ, ನೈಟು ಅಷ್ಟೇ ಜಾಗ ಇಲ್ಲ ಅಂತ ನನ್ನನ್ನು ಗೋಡೆಗಂಟಿಸಿ ಅಪಚಿ ಮಾಡಿಬಿಟ್ಟಿರ್ತೀಯ ಅಂತ ಹೇಳಿದಾಗ ಸರಿ ಸಾಕು ಸುಮ್ಮನೆ ಇರೋ ಇವಾಗ ಅಂತ ಕಂಟಿ ಹೇಳ್ತಾನೆ. ಸರಿ ಆಯಿತು ಎಲ್ರೂ ಊಟ ಮಾಡಿ ಇವಾಗ ತಟ್ಟೆ ಕೊಡಿ ಊಟ ಬಡಿಸ್ಕೊಡ್ತೀನಿ ಅಂತ ಹೇಳಿದಾಗ ಅಣ್ಣ ಅತ್ತಿಗೆಗೋಸ್ಕರ ಸಪ್ರೇಟಾಗಿ ಬೇರೆ ಪ್ಲೇಟ್ ತಂದಿದ್ದೀವಲ್ಲ ಅದನ್ನು ತೊಗೊಂಡು ಬರ್ತೀನಿ ಇರಿ ಅಂತ ಹೇಳ್ತಾನೆ. ಓ ಹೌದಾ ಅಂತ ಅಂದ್ಬಿಟ್ಟು ಮುತ್ತು ನಿಮಗೂ ಇಷ್ಟ ಆಗ್ಬೋದೇನೋ ಅಂತ ಚಂದನಾಗಿ ಹೇಳ್ತಾರೆ. ಹೋಗಿ ಮಹಿ ತಟ್ಟೆನ ತೊಗೊಂಡು ಬಂದು ಇದರಲ್ಲಿ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳ್ತಾರೆ. ಸರ್ಪ್ರೈಸಾ, ಏನಿದು ಅಂತ ಹೇಳಿದಾಗ ಮಹಿ, ಇದು ನೋಡಿ ಅದಕ್ಕೆ ನಾವು ನಮ್ಮ ಪ್ಲೇಟ್ಗಳಲ್ಲಿ ನಮ್ಮ ನಮ್ಮ ಹೆಸರುಗಳನ್ನ ಬರ್ಕೊಂಡಿರ್ತೀವಿ, ನಿಮ್ಮನೆಯಲ್ಲೂ ಹೀಗೇನಾ ಅಂತ ಕೇಳಿದ್ದಕ್ಕೆ ಇಲ್ಲ ನಮ್ಮ ಮನೇಲಿ ಈ ಥರ ಇಲ್ಲ ಅಂತ ಚಂದನ ಹೇಳ್ತಾಳೆ. ಅದಕ್ಕೆ ಅಯ್ಯೋ ನಿಮ್ಮನೇಲಿ ಸ್ವಲ್ಪ ಜನ ಅಲ್ವಾ ಅದಕ್ಕೆ ಬಿಡಿ, ಈ ನಮ್ಮನೆಯಲ್ಲಿ ಈ ಥರ ಹೆಸರು ಬರ್ಕೊಂಡಿಲ್ಲ ಅಂತಂದರೆ ಗೋಡನಲ್ಲಿರೋ ಗೋಧಿ ಥರ ಆಗ್ಬಿಟ್ಟಿರುತ್ತೆ, ಎಲ್ಲೆಲ್ಲಿ ಎಲ್ಲಿ ಇರುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ ನಮ್ಮ ನಮ್ಮ ಹೆಸರು ಬರ್ಕೊಂಡಿರ್ತೀವಿ. ಇವಾಗ ನಿಮ್ಮ ತಟ್ಟೆನಲ್ಲಿ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿದಾಗ ಏನು ಸರ್ಪ್ರೈಸು ಅಂತ ಹೇಳಿದ ತಕ್ಷಣ ಮಹಿ ತಟ್ಟೆನ ತೆಗೆದು ತೋರಿಸ್ತಾನೆ. ಅದರಲ್ಲಿ ಹರೀಶ್ ಚಂದನ ಅಂತ ಹೆಸರು ಬರ್ದಿರ್ತಾನೆ. ಆ ಹೆಸರನ್ನ ತೋರಿಸಿ ನೋಡಿ ಇಲ್ಲಿ ಸರ್ಪ್ರೈಸ್ ಹೇಗಿದೆ ಅಂತ ಅಂದ ತಕ್ಷಣ ಹರಿ ಇದ್ದವನು ವಾವ್ ಸೂಪರ್ ಆಗಿದೆ ಅಂತ ಹೇಳ್ತಾನೆ. ಅದನ್ನು ನೋಡಿ ಮುತ್ತು ಮತ್ತು ಚಂದನ ಫುಲ್ ಶಾಕ್ ಆಗ್ತಾರೆ. ಏನಿದು ಈ ಥರ ಮಾತಾಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಅದನ್ನು ಅಬ್ಸರ್ವ್ ಮಾಡಿದ ಹರಿ, ಅಲ್ಲ ಅಲ್ಲ ಯಾಕೋ ಹೀಗೆಲ್ಲ ಬರ್ಸಿದ್ಯಾ, ಏನೋ ಆಯಿತು ಅಂತ ಹೇಳಿದ್ದಕ್ಕೆ ಇವಾಗ ಅದಕ್ಕೆ ನಮ್ಮ ಫ್ಯಾಮಿಲಿ ಮೆಂಬರ್ ತಾನೆ ಅದಕ್ಕೋಸ್ಕರ ಬರೆಸ್ದೆ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಹೇಳಿ ಚಂದನಗೆ ಆ ಪ್ಲೇಟ್ನ ಕೊಡೋಕೆ ಹೋಗಿದ್ದಕ್ಕೆ ಚಂದನ ಇಸ್ಕೊಳ್ಳೋದಕ್ಕೆ ರೆಡಿನೇ ಇರೋದಿಲ್ಲ, ಸುಮ್ಮನೆ ಮುಖ ಮುಖ ನೋಡ್ತಾ ಇರ್ತಾಳೆ. ಅದಕ್ಕೆ ಅದಕ್ಕೆ ತಗೊಳ್ಳಿ ಅದಕ್ಕೆ ಅಂತ ಹೇಳಿದಾಗ ಅವಳು ಸುಮ್ಮನೆ ಕೂತಿರ್ತಾಳೆ. ಅದಕ್ಕೆ ಹರಿ ಅಯ್ಯೋ ಇಸ್ಕೊಳ್ರಿ, ಯಾರು ಏನೂ ಅಂದ್ಕೊಳ್ಳೋದಿಲ್ಲ, ನಮ್ಮನೆಯವ್ರಿಗೆ ನಿಮ್ಮ ಕಂಡ್ರೆ ತುಂಬಾ ಪ್ರೀತಿ ಬಾಂಧವ್ಯ, ಅದಕ್ಕೋಸ್ಕರ ಈ ಥರ ಮಾಡಿಸಿದ್ದಾರೆ, ಇಸ್ಕೊಳ್ಳಿ. ಅಯ್ಯೋ ಈ ಪ್ರೀತಿ ಬಾಂಧವ್ಯ ಹಾಸ್ಟೆಲಲ್ಲಿ ಎಲ್ಲಿ ಸಿಗುತ್ತಂತೆ, ರೂಮ್ಗಳಲ್ಲಿ ಸಿಗುತ್ತಾ ಇದೆಲ್ಲ ಅಂತ ಹೇಳಿದ್ದಕ್ಕೆ ಕಂಟಿ ಇದೇನೋ ಇದು ಒಂದಕ್ಕೊಂದಕ್ಕೆ ಸಂಬಂಧನೇ ಇಲ್ಲ ಅನ್ನೋ ಥರ ಮಾತಾಡ್ತಾ ಇದೆಯಲ್ಲ ಅಂತ ಹೇಳಿದಾಗ ಅದು ಹಾಗೇನೆ, ಒಂದಕ್ಕೊಂದಕ್ಕೆ ಸಂಬಂಧ ಇರಲ್ಲ, ಆದರೆ ಅರ್ಥ ಆಗೋರ್ಗೆ ಅರ್ಥ ಆಗುತ್ತೆ ಬಿಡಿ ಅಂತ ಹೇಳಿದ ತಕ್ಷಣ ಚಂದನ ಏನಿದು ಇವ್ರು ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಹರಿ ಮುಖನ ನೋಡ್ತಾ ಇರ್ತಾಳೆ. ಮುತ್ತುನುವೆ ಬೇಜಾರು ಮಾಡಿಕೊಂಡು ಆ ಕಡೆನೇ ಮುಖ ನೋಡ್ತಾ ಇರ್ತಾನೆ. ಈ ತಟ್ಟೆಗಳನ್ನ ಕೊಡಿ, ಊಟ ಬಡಿಸ್ಕೊಡ್ತೀನಿ, ಊಟ ಮಾಡಿವ್ರಿ ಅಂತ ಅಂದ್ಬಿಟ್ಟು ಮುತ್ತು ಎಲ್ಲರ ತಟ್ಟೆಗಳನ್ನು ಇಸ್ಕೊಂಡು ಎಲ್ಲರಿಗೂ ಊಟ ಬಡಿಸ್ಕೊಡ್ತಾನೆ. ಎಲ್ಲರೂ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಎಲ್ಲರೂ ಊಟ ಮಾಡೋದಕ್ಕೆ ಶುರು ಮಾಡ್ತಾರೆ. ಎಲ್ಲರನ್ನೂ ನೋಡಿ ಚಂದನ ಶಾಕ್ ಆಗ್ತಾಳೆ, ಏನಿದು ಇವರು ಈ ಥರ ಎಲ್ಲ ತಿಂತಾ ಇದ್ದಾರಲ್ಲ ಅಂತ. ಚಂದನ ಮಾತ್ರ ಊಟ ಮಾಡ್ದೇನೆ ಹಾಗೇನೆ ಕೂತಿರ್ತಾಳೆ. ಅದನ್ನು ನೋಡಿದ ಮುತ್ತು, ನೀವ್ಯಾಕೆ ಹಾಗೆ ಕೂತ್ಬಿಟ್ರಲ್ಲ, ಏನಾಯಿತು, ಊಟ ಮಾಡಿ ಅಂತ ಹೇಳಿದಾಗ, ಅಲ್ಲ ನಿಮ್ಗೆ ಯಾರಿಗೂ ಏನೂ ಆಗ್ತಾನೇ ಇಲ್ವಾ, ನೀವೆಲ್ಲರೂ ಆರಾಮಾಗಿ ಊಟ ಮಾಡ್ತಾಯಿದ್ದೀರಾ, ಇಷ್ಟು ಆರಾಮಾಗಿದ್ದೀರಾ ಅಂತ ಹೇಳಿದ್ದಕ್ಕೆ, ಅಯ್ಯೋ ಇನ್ನೇನು ಮಾಡಬೇಕು ಆರಾಮಾಗಿಲ್ದೇ ಇನ್ನೇನು ಬಡ್ದಾಕೊಂಡು ಊಟ ಮಾಡೋಕ್ಕಾಗುತ್ತಾ ಅಂತ ಹರಿ ಹೇಳ್ತಾನೆ. ಅದಕ್ಕೆ ಚಂದನ, ಅಲ್ಲ ಸ್ಟೇಷನಲ್ಲಿರೋದು ನಿಮ್ಮಪ್ಪ, ನಿಮ್ಗೆ ಯಾರಿಗೂ ಬೇಜಾರೇ ಆಗ್ತಾ ಇಲ್ವಾ, ಇಷ್ಟು ಆರಾಮಾಗಿ ಊಟ ಮಾಡ್ತಾ ಇದ್ದೀರಲ್ಲ ಅಂತ ಹೇಳಿದ್ದಕ್ಕೆ ಮಹಿ, ಕಂಟಿ ಮತ್ತು ಹರಿ ಎಲ್ಲರೂ ನಗೋದಕ್ಕೆ ಶುರು ಮಾಡ್ತಾರೆ. ಅವ್ರು ನಗ್ತಾ ಇರೋದನ್ನ ನೋಡಿ ಮತ್ತೆ ಚಂದನ ಕನ್ಫ್ಯೂಸ್ ಆಗ್ತಾಳೆ. ಅದಕ್ಕೆ ಮಹಿ, ಅದಕ್ಕೆ ನಾವು ಆ ಥರ ಬೇಜಾರು ಮಾಡ್ಕೋಬೇಕು, ಊಟ ಬಿಡಬೇಕು ಅಂದರೆ ತಿಂಗಳ ಪೂರ್ತಿ ಊಟ ಬಿಡಬೇಕಾಗತ್ತೆ, ಬೇಜಾರು ಮಾಡ್ಕೋಬೇಕಾಗತ್ತೆ ಅಂತ ಹೇಳಿದಾಗ ಚಂದನ ಅಂದರೆ ಅಂತ ಹೇಳಿದ್ದಕ್ಕೆ ಅದು ಅದಕ್ಕೆ ಅವರು ತಿಂಗಳು ಪೂರ್ತಿ ಅವಾಗವಾಗ ಹೋಗ್ತಾ ಇರ್ತಾರೆ ಅಂತ ಹೇಳಿದ್ದಕ್ಕೆ ಅವಾಗವಾಗ ಹೋಗ್ತಾ ಇರ್ತಾರ ಅಂತ ಹೇಳಿದಾಗ ಹರಿ, ಅಯ್ಯೋ ಇರೋ ಅಲ್ಪ ಸ್ವಲ್ಪ ಮರ್ಯಾದೆ ನೀವು ಕಳೀತಾ ಇದ್ದಾನಲ್ಲಪ್ಪ, ತಟ್ಟೆ ಮೇಲೆ ಹೆಸರು ಬರ್ಸಿ ಎಲ್ಲ ಒಳ್ಳೇದಾಯಿತು ಚೆನ್ನಾಗಾಗ್ತಾ ಇದೆ ಅಂತ ಖುಷಿ ಪಡಿಸಿ ಇವಾಗ ಆ ಮರ್ಯಾದೆನೂ ಹಾಳು ಮಾಡ್ತಾ ಇದ್ದಾನಲ್ಲ, ಎಲ್ಲ ಹಾಳು ಮಾಡೋಕೆ ನಿಂತಿದ್ದಾನಲ್ಲ ಇವನು ಅಂತ ಮಾತಾಡ್ಕೋತಾ ಇರ್ತಾನೆ ಮನಸ್ಸಲ್ಲೇನೆ. ಮಹಿ ಚಂದನಾಗೆ, ಅಲ್ಲ ಅದಕ್ಕೆ ನೀವೇ ಹೇಳಿ, ವಯ್ಯನ್ಗೆ ಈ ವಯಸ್ಸಲ್ಲಿ ರನ್ನಿಂಗ್ ರೈಸು, ಹೊಡೆದಾಟ ಬಡ್ದಾಟ ಎಲ್ಲವುದು ಬೇಕಾ? ನಾವು ಎಷ್ಟೆಲ್ಲ ಹೇಳ್ತೀವಿ, ಆದರೆ ಅವರು ಕೇಳಿಸ್ಕೊಳ್ಳೋದೇ ಇಲ್ಲ ಅಂತೀರಾ. ಆ ಥರ ಮಾಡಿದ್ಮೇಲೆ ಅವ್ರು ಅನುಭವಿಸ್ಕೊಂಡು ಬರ್ತಾರೆ, ನೀವು ಆರಾಮಾಗಿ ಊಟ ಮಾಡಿ ಅಂತ ಹೇಳಿದಾಗ ಮುತ್ತು ಅವರು ಆರಾಮಾಗಿ ಅಲ್ಲೇ ನಿದ್ದೆ ಮಾಡಿ ಬೆಳಗ್ಗೆ ಬರ್ತಾರೆ. ಇದೆಲ್ಲ ಅವಾಗವಾಗ ನಡೀತಾ ಇರುತ್ತೆ, ನೀವು ತಲೆ ಕೆಡಿಸ್ಕೋಬೇಡಿ, ನೀವು ಆರಾಮಾಗಿ ಊಟ ಮಾಡಿ ಅಂತ ಹೇಳಿದಾಗ ಚಂದನ ಇನ್ನೇನು ಮಾತಾಡ್ತಾನೆ, ಒಂದೊಂದಾಗೇನೆ ಯೋಚನೆ ಮಾಡಿಕೊಂಡು ತಿನ್ನೋಕೆ ಶುರು ಮಾಡ್ತಾಳೆ. ಅದನ್ನು ಮುತ್ತು ಗಮನಿಸ್ತಾ ಇರ್ತಾರೆ. ಚಂದನ ಜೊತೆ ಏನೋ ಮಾತಾಡಬೇಕು ಅಂತ ಹೊರಗಡೆ ಕರೆದಿರ್ತಾರೆ, ಆದರೆ ಏನೂ ಮಾತಾಡ್ದೇ ನಿಂತಿರ್ತಾರೆ. ಅದಕ್ಕೋಸ್ಕರ ಚಂದನ, ಅಣ್ಣ ಏನೋ ಮಾತಾಡಬೇಕು ಅಂತ ಕರೆದ್ರಿ, ಆದರೆ ಏನೂ ಮಾತಾಡ್ತಾ ಇಲ್ಲ, ಸುಮ್ಮನೆ ನಿಂತಿದ್ದೀರಿ ಅಂತ ಹೇಳಿದಾಗ ಮುತ್ತು, ಅಲ್ಲಮ್ಮ ಇವತ್ತು ಹಾಸ್ಟೆಲ್ ಹುಡ್ಕೋಕೆ ಹೋಗಿದ್ರಂತೆ, ಎಲ್ಲೂ ಸಿಗ್ಲಿಲ್ವಂತೆ ಅಂತ ಹೇಳಿದಾಗ, ಹಾಂ ಹೌದು ಅಣ್ಣ ಅಂತ ಹೇಳಿದ್ದಕ್ಕೆ ನೀವು ಏನು ಯೋಚನೆ ಮಾಡಿ ಮಾಡಬೇಡಿ, ಆದಷ್ಟು ಬೇಗ ನಾನು ನಿಮಗೆ ಒಂದು ಒಳ್ಳೆ ಕಡೆ ಹಾಸ್ಟೆಲ್ನ ಹುಡ್ಕೋ ವ್ಯವಸ್ಥೆ ಮಾಡ್ತೀನಿ, ಬೇಜಾರು ಮಾಡ್ಕೋಬೇಡಿ ನೀವು, ಅಲ್ಲಿ ತನಕ ನೀವು ಇದೇ ಮನೆಯಲ್ಲಿ ಆರಾಮಾಗಿರ್ಬೋದು ಅಂತ ಹೇಳಿದಾಗ ಚಂದನ ಏನೂ ಮಾತಾಡೋದಿಲ್ಲ. ಇದನ್ನು ನಿಮ್ಮನೇನೇ ಅಂತ ಅನ್ಕೋಬೋದು, ನಿಮ್ಮನೇನೇ ಇದು ಅಂತ ಹೇಳಿದ್ದಕ್ಕೆ ಚಂದನ ಒಂದು ಕ್ಷಣ ಕ್ಷ ಕನ್ಫ್ಯೂಸ್ ಆಗ್ತಾಳೆ. ಅದಕ್ಕೆ ಇಲ್ಲಮ್ಮ ಇದು ನಿಮ್ಮನೆ ಅಂತಲೇ ಅನ್ಕೋಬೋದು, ನೀವು ಆರಾಮಾಗಿ ಇಲ್ಲಿ ಇರ್ಬೋದು, ಅಂತ ಹೇಳಿದಾಗ ಚಂದನ ಏನೂ ಮಾತಾಡೋದಿಲ್ಲ. ಅದಕ್ಕೆ ಅಲ್ಲಮ್ಮ ನಾನು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ, ನೀವು ಸುಮ್ಮನೆ ಇದ್ದೀರಾ, ಏನಾದರೂ ಸಮಸ್ಯೆ ಆಯಿತಾ ನಮ್ಮಿಂದ ಅಂತ ಹೇಳಿದ್ಗ, ಏ ಯೋಚೆ ಆ ಥರ ಏನೂ ಇಲ್ಲ ಅಣ್ಣ ಅಂತ ಹೇಳಿದ್ದಕ್ಕೆ, ಅಲ್ಲ ನೀವು ಆ ಒಡವೆನ ಮಾರಿ ಹರಿ ಹತ್ರ ದುಡ್ಡು ಕೊಟ್ರಂತೆ, ಬೇಡ ಬೇಡ ಅಂದ್ರೂ ಹಿಂಸೆ ಕೊಟ್ಟು ದುಡ್ಡನ್ನು ಕೊಟ್ರಂತೆ, ಅದು ನನ್ನ ಮನಸ್ಸಿಗೆ ತುಂಬಾ ಬೇಜಾರಾಯ್ತಮ್ಮ, ಒಂದೇ ಮನೆಯಲ್ಲಿದ್ದೀವಿ, ಈ ದುಡ್ಡಿನ ವ್ಯವಹಾರ ಎಲ್ಲ ಇವಾಗ ಬೇಕಿತ್ತಾ, ಇದೆಲ್ಲ ಬೇಡಮ್ಮ, ನೀವು ಹಾಸ್ಟೆಲ್ಗೋ ಎಲ್ಲಾದರೂ ಹೊರಗಡೆ ಹೋಗ್ತಿರಲ್ಲ ಆವಾಗ ಆ ದುಡ್ಡನ್ನು ಇಸ್ಕೊಂಡು ಹೋಗಿ, ಇವಾಗ ಸದ್ಯಕ್ಕೆ ಹರಿ ಹತ್ರನೇ ಇರಲಿ, ನಿಮ್ಮ ಖರ್ಚಿಗೆ ಅದು ಬೇಕಾಗುತ್ತೆ ಅಂತ ಹೇಳಿದಾಗ ಚಂದನ ಸುಮ್ಮನೆ ನಿಂತಿರ್ತಾಳೆ. ಈ ಕಡೆ ಹರಿ ದೂರದಿಂದನೇ ಅದನ್ನು ಗಮನಿಸ್ಕೊಂಡು, ಅಯ್ಯೋ ಇದೇನು ಅಣ್ಣ ಈ ಥರ ಹೇಳಿಬಿಟ್ನಲ್ಲ, ಅಯ್ಯೋ ದೇವರೇ, ನಾನು ಡಿಫಿಕಲ್ಟ್ ರೋಡಲ್ಲಿ ಟ್ರೈ ಮಾಡ್ತಾಯಿದ್ದೀನಿ ಉಳಿಸ್ಕೋಬೇಕು ಅಂತ, ಇವ್ನು ನೋಡಿದ್ರೆ ಡೈರೆಕ್ಟಾಗಿ ಫ್ಲೈಟ್ ಹತ್ಸಿನೇ ಕಳಿಸೋ ಥರನೇ ಕಾಣಿಸ್ತಾ ಇದ್ದಾನಲ್ಲ ಅಂತ ಹೇಳ್ದಾಗ ಚಂದನ, ಅಲ್ಲ ಅಣ್ಣ ನಾನು ಅಂದ್ಕೊಂಡು ಬಂದಿದ್ದೇ ಬೇರೆ, ನಾನು ಮುಂಚೆನೇ ಹರಿಯವ್ರಿಗೆ ಹೇಳಿದ್ದೆ ನಾನು ಹಾಸ್ಟೆಲ್ನೋ ಪಿ ಜಿನೋ ನೋಡ್ಕೊಂಡು ಹೋಗ್ತೀನಿ, ನಿಮ್ಮ ಮನೆಗೆ ಬರಲ್ಲ ಅಂತ, ಆದರೆ ಅವಶ್ಯಕತೆ ಇಲ್ಲದೇ ಬೇರೆಯೇ ಏನೇನೋ ನಡೆದ್ಬಿಡ್ತು ಅಂತ ಹೇಳಿದಾಗ ಹರಿ ಮನಸ್ಸಲ್ಲೇ ಅಯ್ಯೋ ಏನೇನೋ ಆಕಸ್ಮಿಕವಾಗಿ ನಡೆದಿದ್ದಲ್ಲ, ಅದು ದೇವ್ರು ಕೊಟ್ಟಿರೋ ವರ, ಅದನ್ನು ನಾವು ಉಳಿಸ್ಕೋಬೇಕು ಅಷ್ಟೇ ಅಂತ ಮನಸ್ಸಲ್ಲೇ ಅನ್ಕೊತಾ ಇರ್ತಾನೆ. ಅದಕ್ಕೆ ಮುತ್ತು ಇಲ್ಲಿ ಚಂದನ ಹತ್ರ, ನೀವೇನು ವರಿ ಮಾಡ್ಕೋಬೇಡಿ, ಆದಷ್ಟು ಬೇಗ ನಾನು ಒಂದು ಒಳ್ಳೆ ರೂಮ್ ವ್ಯವಸ್ಥೆ ಮಾಡ್ತೀನಿ, ಆವಾಗ ನೀವು ಹೋಗೋರಂತೆ, ಅಲ್ಲಿ ತನಕ ಇದೇ ಮನೆಯಲ್ಲಿ ಇರಿ ಅಂತ ಹೇಳಿದ್ದಕ್ಕೆ thanks ಅಣ್ಣ, ಆದಷ್ಟು ಬೇಗ ನೀವು ಅದನ್ನು ನೋಡಿದ್ರೆ ಒಳ್ಳೆಯದು ಅಂತ ಹೇಳಿದ್ದಕ್ಕೆ ಸರಿನಮ್ಮ ಆಯಿತು, ಇವಾಗ ಲೇಟ್ ಆಗಿದೆ ಹೋಗಿ ಮಲ್ಕೊಳ್ಳಿ ಅಂತ ಹೇಳಿದ್ದಕ್ಕೆ ಸರಿ ಅಣ್ಣ ಆಯಿತು ಗುಡ್ ನೈಟ್ ಅಂತ ಹೇಳಿಬಿಟ್ಟು ಚಂದನ ಅಲ್ಲಿಂದ ಹೊರಡ್ತಾಳೆ. ನಾ ಆ ಕಡೆ ಹೋಗ್ತಿದ್ದಂಗೆ ಹರಿ ಮುತ್ತು ಮುಂದೆ ಬಂದು ನಿಂತ್ಕೊಂಡು, ಅಣ್ಣ ನಿಜವಾಗ್ಲೂ ನೀವು ಅವರಿಗೆ ರೂಮ್ನ ನೋಡ್ತಾ ಇದ್ದೀರಾ, ನಿಜ ಹೇಳಿ ಅಣ್ಣ ಅಂತ ಹೇಳಿದ್ದಕ್ಕೆ ಹೌದು ಹರಿ ನೋಡೋಣ ಅಂತ ಪ್ರಯತ್ನ ಪಡ್ತಾ ಇದ್ದೀನಿ, ಅವ್ರಿಗೆ ಎಲ್ಲಿ ಇಷ್ಟನೋ ಎಲ್ಲಿ ಆರಾಮಾಗಿರುತ್ತೋ ಅಲ್ಲೇ ಇರಲಿ ಅಂತ ಹೇಳಿದ್ದಕ್ಕೆ ಏನಣ್ಣ ನೀನು, ಅವರು ಹೊರಟೋಗ್ಬಿಟ್ರೆ ನನ್ನ ತಲೆ ಮೇಲೆ ಚಪ್ಪಟಿಗಳು ಎಳಿಬೇಕು ಅಂತ ಅಂದ್ಕೊಂಡಿದ್ಯಾ, ಆ ಸಾಹಸ ಮಾತ್ರ ಮಾಡಬೇಡ ಅಣ್ಣ ಅಂತ ಹೇಳಿದ್ದಕ್ಕೆ ಮತ್ತು ಇನ್ನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳಿದಾಗ, ನೋಡು ಅಣ್ಣ ನನ್ನ ಲವ್ ಡೆವಲಪ್ ಆಗಲ್ಲ ಅಣ್ಣ, ಅವರು ಇಲ್ಲಿಂದ ಹೊರಟೋಗ್ಬಿಟ್ರೆ ನಾನು ಏನೋ ಕಷ್ಟಪಟ್ಟು ಅವ್ರನ್ನ ಇಲ್ಲಿ ಉಳಿಸ್ಕೊಂಡಿದ್ದೀನಿ, ದೊಡ್ಡದಾಗಿ ರಿಸೆಪ್ಷನ್ ಮಾಡಿಬಿಟ್ರಿ ನೀವು, ಇವಾಗ ನೋಡಿದ್ರೆ ಅವ್ರನ್ನ ಹೋಗಲಿ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ ಇನ್ನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀಯಾ, ಅವರು ಸಾವಿರ ಕನಸುಗಳನ್ನ ಹೊತ್ಕೊಂಡು ಬಂದಿದ್ದಾರೆ, ಅವರು ನೋಡಿದ್ರೆ ಪಾಪ ಅನಿಸುತ್ತೆ, ಅವರು ಇಲ್ಲಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಗೊತ್ತಾ ನಿನಗೆ ಅಂತ ಹೇಳಿದ್ದಕ್ಕೆ ಅಣ್ಣ ಅವ್ರಿಗೇನಣ್ಣ ಕಷ್ಟ ಇಲ್ಲಿ, ನಾವೇನು ಬಾವಿಲಿ ನೀರು ಸೇದು ಹೋಗಿ ಗದ್ದೆಲಿ ನಾಟಿ ಮಾಡು ಅಂತ ಹೇಳ್ತಾ ಇದ್ದೀವಾ, ಏನು ಕಷ್ಟ ಆಗುತ್ತೆ ಅಣ್ಣ ಅಂತ ಹೇಳಿದಾಗ ಅವರು ಸಾವಿರ ಕನಸಿಟ್ಕೊಂಡು ಬಂದಿದ್ದಾರೆ, ಅವ್ರ ನೆಮ್ಮದಿಗೆ ನಾವು ಅಡ್ಡಿ ಮಾಡೋದು ಬೇಡ, ಅವ್ರು ಯಾವ ಥರ ಬಂದಿದ್ದಾರೆ ನೋಡಿದೀಯಾ ನೀನು, ಅವ್ರು ಎಲ್ಲಿರಬೇಕು, ಎಲ್ಲಿ ಖುಷಿಯಾಗಿರ್ತಾರೆ ಅಲ್ಲಿ ಇರಲಿ ಬಿಡು ಅಂತ ಹೇಳಿದ್ದಕ್ಕೆ ಅಲ್ಲ ಅಣ್ಣ ಅಂತ ಅಂದಾಗ ಇನ್ನೇನೋ ಮಾಡಲಿ ಮತ್ತಂತೆ ಅಂತ ಹೇಳಿದ್ದಕ್ಕೆ ದೊಡ್ಡದಾಗಿ ರಿಸೆಪ್ಷನ್ ಮಾಡಿಬಿಡ್ರಿ ಅಂತ ಹೇಳಿದಾಗ ಅಣ್ಣ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಣ್ಣ, ನಾನು ಅವ್ರನ್ನ ಇಷ್ಟಪಡ್ತಾ ಇದ್ದೀನಿ, ನನ್ನ ಲವ್ ಇವಾಗ ತಾನೇ ಡೆವಲಪ್ ಆಗ್ತಾ ಇದೆ, ಇವಾಗಲೇ ಚಪ್ಪಟಿಕಲ್ಲು ಎಳೆಯೋ ಪ್ರಯತ್ನ ಮಾಡಬೇಡಿ ನೀವು ಹೇಳಿದ್ದಕ್ಕೆ ಮುತ್ತು ಅಲ್ಲ ಕಣೋ ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತ ಹೇಳ್ತಾರೆ, ಅಂಥದ್ರಲ್ಲಿ ನೀನು ಅದನ್ನೆಲ್ಲ ಮೀರಿಸಿ ಅವ್ರನ್ನ ಸ್ಟುಪಿಡ್ ಥರ ಎಳ್ಕೊಂಡು ಬಂದಿದ್ದೀಯಾ, ಅವ್ರನ್ನ ಗುಬ್ಬಚ್ಚಿ ಥರ ಕೂಡಾಕಕ್ಕಾಗುತ್ತೇನೋ ಅಂತ ಹೇಳಿದ್ದಕ್ಕೆ ಅಣ್ಣ ನಂದು ಪ್ಯೂರ್ ಲವ್ ಅಣ್ಣ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ, ಅವರು ಈಗ ಹಾಸ್ಟೆಲ್ಗೆಲ್ಲ ನೀನು ಸಿಂಗಾಪುರ್ಗೆ ಹೋಗು ಅಂದರು ಅವರು ನಾನು ಬಿಟ್ಟು ಹೋಗಲ್ಲ ಅಂತ ಹೇಳ್ತಾರೆ. ಅಲ್ಲಿ ಗಂಟ ಸ್ವಲ್ಪ ಕಾಯಿರಿ ಅಣ್ಣ ಅಂತ ಹೇಳಿದಾಗೆ ಅದೆಲ್ಲ ಯಾವಾಗಲೂ ಸಾಧ್ಯ ಆಗೋದು ಅಂತ ಮುತ್ತು ಕೇಳಿದ್ದಕ್ಕೆ, ಆಗತ್ತೆ ಅಣ್ಣ, ಏನು ಎರಡೇ ದಿನದಲ್ಲಿ ಆಗ್ಬಿಡುತ್ತೆ ಅದೆಲ್ಲದುವೆ, ಆನ್ಲೈನಲ್ಲಿ ಆರ್ಡ್ರ್ ಮಾಡಿರೋದಾ ಅದೆಲ್ಲದು ಬಂದುಬಿಡೋದಕ್ಕೆ? ಲವ್ ಅಂದರೆ ಸ್ವಲ್ಪ ದಿನ ಟೈಮ್ ತೊಗೊಳುತ್ತೆ ಅಣ್ಣ, ಆದರೆ ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಆಗುತ್ತೆ. ನಂದು ಪ್ಯೂರ್ ಲವ್ ಅಣ್ಣ, ದಯವಿಟ್ಟು ನನ್ನ ಅರ್ಥ ಮಾಡ್ಕೊಳ್ಳಿ ಅಣ್ಣ ಅಂತ ಹೇಳಿದಾಗ ಮುತ್ತು, ಅಲ್ಲ ಕಣೋ, ಪ್ರೀತಿ ಅಂದರೆ ಥರ ಒಂದೇ ಕಡೆ ಕೂಡಾಕಿ ಬರೋ ಅಂಥದ್ದಲ್ಲ ಕಣೋ, ಫ್ರೀಡಮ್ ಆಗಿ ಹೊರಗಡೆ ಬಿಟ್ಟು ಆಮೇಲೆ ಅದನ್ನು ಪಡ್ಕೊಳ್ಳೋ ಅಂಥದ್ದು ಅಂತ ಹೇಳಿದ್ದಕ್ಕೆ, ಅದನ್ನೇ ಅಣ್ಣ ನಾನು ಹೇಳ್ತಾ ಇರೋದು, ಉಳಿಸ್ಕೊತೀನಿ ಅಂತ, ಖಂಡಿತ ನನ್ನ ಲವ್ನ ನಾನು ಉಳಿಸ್ಕೊತೀನಿ ಅಣ್ಣ, ನೀನು ತಲೆ ಕೆಡಿಸ್ಕೋಬೇಡ ಅಣ್ಣ ಅಂತ ಹೇಳಿದ್ದಕ್ಕೆ, ಅಲ್ಲ ಕಣೋ, ಅವ್ರು ನೋಡಿದ್ರೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ದಾರೆ, ನೀನು ನೋಡಿದ್ರೆ ಉಳಿಸ್ಕೊತೀನಿ ಅಂತ ಇದೀಯಾ, ಅದೇನಾಗುತ್ತೋ ಏನೋ, ದೇವರೇನೆ ದಾರಿ ತೋರಿಸ್ಬೇಕು ಹೇಳಿದ್ದಕ್ಕೆ ಹರಿ, ಅಲ್ಲ ಅಣ್ಣ, ಆಲ್ರೆಡಿ ಆ ದೇವರು ದಾರಿ ತೋರಿಸಿದ್ದಾಗಿದೆ, ಆ ದಾರಿನ ನೀನು ಚೇಂಜ್ ಮಾಡಬೇಡ, ನಾನು ಆ ರೂಟಲ್ಲೇ ಹೋಗ್ತಾ ಇದ್ದೀನಿ, ಎಲ್ಲವುದು ಸರಿ ಹೋಗುತ್ತೆ. ಆ ದೇವ್ರಿಗೆ ನಾನೊಬ್ಬನೇನಾ, ನನ್ನಂಥವ್ರು ತುಂಬ ಜನ ಇರ್ತಾರೆ, ಒಂದು ಸಲ ಅಷ್ಟೇ ದಾರಿ ತೋರಿಸೋದು ಅಣ್ಣ, ಮತ್ತೆ ಮತ್ತೆ ತೋರಿಸೋದಕ್ಕೆ ಬೇರೆಯವ್ರೇನಿರಲ್ವಾ ದೇವ್ರಿಗೆ, ಹಾಗಾಗಿ ನನಗೆ ಈಗ ದಾರಿ ತೋರಿಸಿದ್ದಾಗಿದೆ, ಆ ದಾರಿನಲ್ಲಿ ನಾನು ಹೋಗಬೇಕಷ್ಟೇ. ನೀನಿವಾಗ ಅವ್ರು ಹೇಳಿದ್ರು ಅಂತ ಅವ್ರಿಗೆ ರೂಮು ಹಾಸ್ಟೆಲು ಅಂತೆಲ್ಲ ನೋಡಿ ನನ್ನ ದಾರಿನ ತಪ್ಪಿಸ್ಬೇಡ, ನೀನು ಆರಾಮಾಗಿರು, ನಾನು ಎಲ್ಲವುದನ್ನು ಸರಿ ಮಾಡ್ಕೊತೀನಿ, ಅವರು ಇಲ್ಲೇ ಉಳ್ಕೊತಾರೆ, ಅವ್ರು ನನ್ನ ಜೊತೆಗೇ ಇರ್ತಾರೆ, ನನ್ನ ಲೈಫ್ ಸರಿ ಹೋಗುತ್ತೆ ಅಣ್ಣ, ನೀನು ಆರಾಮಾಗಿರೋಣ ಅಂತ ಅಂದ್ಬಿಟ್ಟು ನೀನು ಅವ್ರು ಹೇಳ್ತಾರೆ ಅಂತ ತಲೆ ಎಲ್ಲ ಕೆಡಿಸ್ಕೋಬೇಡ ಅಂತ ಮುತ್ತುಗೆ ಸಮಾಧಾನ ಮಾಡಿ, ಬನ್ನಿ ಅಣ್ಣ ಹೋಗೋಣ ಮಲ್ಕೊಳ್ಳೋಣ ಅಂತ ಹೇಳಿದ್ದಕ್ಕೆ ಮುತ್ತು, ಸರಿ ಆಯಿತು ನೀನು ಹೋಗಿ ಮಲ್ಕೋ, ನಾನು ಆಮೇಲೆ ಬಂದು ಮಲ್ಕೊತೀನಿ ಅಂತ ಹೇಳ್ತಾರೆ. ಅದಕ್ಕೆ ಹರಿ, ಸರಿ ಅಣ್ಣ ಆಯಿತು, ಆಮೇಲೆ ಬಂದು ಮಲ್ಕೊಳ್ಳಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಅಲ್ಲಿಂದ ಹೋದ್ಮೇಲೆ ಮುತ್ತು, ಅಲ್ಲ ಹುಡುಗಿ ಮನಸ್ಸನ್ನ ಅರ್ಥ ಮಾಡ್ಕೊಳ್ದಾನೆ ಇವನು ಇವಂದೇ ರೂಟಲ್ಲಿ ಇವಂದೇ ಕನಸನ್ನ ಕಾಣ್ತಾ ಇದ್ದಾನಲ್ಲ, ಏನು ಹೇಳಬೇಕು ಇವನಿಗೆ ಗೊತ್ತಾಗ್ತಾ ಇಲ್ಲ ಅಂತ ಮುತ್ತು ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿ ಕಂಟಿ ಮತ್ತು ಮಹಿ ಮಲ್ಕೊಳ್ಳೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇರ್ತಾರೆ. ಅಷ್ಟರೊಳಗಡೆ ಅಲ್ಲಿಗೆ ಹರಿ ಬಂದು, ಅಲ್ಲ ಕಣ್ರು ನನಗೂ ತರೋಕ್ಕಾಗ್ತಾ ಇರ್ಲಿಲ್ವಾ, ಕೊಡೋ ಈ ಬೆಡ್ಶೀಟ್ನ, ನನಗೆ ಬೇಕು ಅಂದರೆ ನಾನೇ ತೊಗೊಂಡು ಬರಬೇಕಾ ಅಂತ ಹೇಳಿದ್ದಕ್ಕೆ ಕಂಟಿ, ನೀನು ಇಲ್ಲೇ ಬಂದು ಮಲಗ್ತೀಯ ಅಂತ ನಮಗೇನು ಗೊತ್ತಿರುತ್ತಾ ಅಂತ ಹೇಳಿದಾಗ, ಏ ಕೊಡೋ ಬೆಡ್ಶೀಟ್ ಅಂತ ಹೇಳಿದ್ದಕ್ಕೆ, ಅಲ್ಲ ಕಣೋ ನೀನು ಯಾಕೋ ಇಲ್ಲಿ ಬಂದು ಮಲ್ಕೋತಾ ಇದೀಯಾ ಅಣ್ಣ, ನನಗೆ ಅರ್ಥ ಆಗ್ತಾ ಇಲ್ಲ, ನೀನು ಯಾಕೆ ಅದಕ್ಕೆ ಬಿಟ್ಟು ಇಲ್ಲಿ ಬಂದು ಮಲ್ಕೊತಾ ಇದೀಯಾ ಅಂತ ಹೇಳಿದ್ದಕ್ಕೆ, ನಾನು ಎಲ್ಲಿ ಮಲ್ಕೋಬೇಕು ಅಂತ ನಾನು ನಾನು ಡಿಸೈಡ್ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ಕಂಟಿ, ನೀನು ಎಲ್ಲಿ ಮಲಗಬೇಕು ಅಂತ ನಾವು ಡಿಸೈಡ್ ಮಾಡ್ತೀವಿ, ಹೋಗೋ ನೀನು ಅದಕ್ಕೆ ಪಕ್ಕದಲ್ಲಿ ಮಲ್ಕೋ ಹೋಗೋ, ನಾವೇ ಇಲ್ಲಿ ಒದ್ದಾಡ್ಕೊಂಡು ಮಲ್ಕೋತೀವಿ ಅಂತ ಹೇಳಿದ್ದಕ್ಕೆ, ಇಲ್ಲ ನಾನು ಎಲ್ಲಿ ಮಲಗಬೇಕು ಅನ್ನೋದನ್ನು ನೀವು ಡಿಸೈಡ್ ಮಾಡಿಬಿಡಿ ಅಂತ ಹೇಳಿದ್ದಕ್ಕೆ, ಇಲ್ಲ ನಾವೇ ಡಿಸೈಡ್ ಮಾಡ್ತೀವಿ ಅಂತ ಕಿತ್ತಾಡ್ತಾ ಇರ್ತಾರೆ. ಅಷ್ಟರೊಳಗಡೆ ಅಲ್ಲಿ ಮುತ್ತು ಬಂದು, ಏನರೋ ನಿಮ್ಮದು ಮತ್ತೇನೆ ಜಗಳ ಗಲಾಟೆ ಅಂತ ಹೇಳಿದ್ದಕ್ಕೆ, ನೋಡೋಣ ಮತ್ತೆ ಹರಿ ಅಣ್ಣ ಇಲ್ಲೇ ಬಂದು ಮಲ್ಕೊತಾ ಇದ್ದಾನೆ ಅಂತ ಹೇಳಿದಾಗ ಅವ್ನಿಗೆ ಎಲ್ಲಿಷ್ಟ ಅಲ್ಲಿ ಮಲ್ಕೊಳ್ಳಿ ಬಿಡ್ರು ಅಂತ ಹೇಳಿದ್ದಕ್ಕೆ, ಅಣ್ಣ ನಿಜ ಹೇಳು ಏನಾದರೂ ಸಮಸ್ಯೆನಾ ಅಂತ ಮಹಿ ಮುತ್ತುನ ಕೇಳ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ನಾಳಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.